ಸ್ನೇಹಿತರೆ, ಎಲ್ಲ ಒಂದು ಅಭ್ಯರ್ಥಿಗೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ತುಂಬಾ ಜನ ಕೇಳ್ತಾ ಇದ್ದಾರೆ, ಎಂಟನೇ ಪಾಸ್ ಆಗಿದ್ದೀವಿ ಸರ್, ನಮ್ಗೆ ಯಾವ್ದಾದ್ರು ಪೋಸ್ಟ್ ಇದ್ರೆ ಕರೆದ್ರೆ ತಿಳಿಸಿ ಅಂತೇಳಿ. ನೋಡಿ, ನಿಮಗೋಸ್ಕರನೇ ಕೇಂದ್ರ ಸರ್ಕಾರದಿಂದ ಎಂಟನೇ ಪಾಸ್ ಆದವ್ರಿಗೆ, ಅದ ನಂತರ ಹತ್ತನೇ ಪಾಸ್ ಆದಂಥ ಅಭ್ಯರ್ಥಿಗೆ ಮತ್ತು second P U C pass ಆದವ್ರಿಗೆ, ಅದೇ ರೀತಿಯಾಗಿ ಯಾವುದೇ ಸ್ನಾತಕೋತ್ತರ ಪದವಿ ಪಾಸ್ ಆದಂಥ ವಿದ್ಯಾರ್ಥಿಗಳಿಗೆ ಅರ್ಜಿಯನ್ನ ಕರೆದಿದ್ದಾರೆ. ಇದು ನಮ್ಮ ಒಂದು ಭಾರತೀಯ ಪಾದರಕ್ಷೆ ವಿನ್ಯಾಸ ಮತ್ತು ಅಭಿವೃದ್ಧಿ ಸಂಸ್ಥೆಯಲ್ಲಿ ಅರ್ಜಿ ಕರೆದಿದ್ದಾರೆ. ಖಾಯಂ ಹುದ್ದೆ ಆಗಿರತ್ತೆ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಯಾವುದೇ ರೀತಿಯಾಗಿ ಗೋಳು ಪುರಾಣಲ್ಲ, ಅಫಿಷಿಯಲ್ ಆಗಿರುವಂಥ ನೋಟಿಸ್ ಬಂದಿದೆ, ಅದರ ಪ್ರಕಾರ ತಿಳಿಸ್ಕೊಡ್ತಾ ಇರೋದು. ಮತ್ತು ಆಯ್ಕೆದ ಅಭ್ಯರ್ಥಿಗೆ ಇಲ್ಲಿ ನಲವತ್ತೈದು ಸಾವಿರದಿಂದ ತೊಂಬತ್ತೆಂಟು ಸಾವಿರ ತನಕ ಪ್ರತಿ ತಿಂಗಳು ಸ್ಯಾಲ್ರಿ ಆಗಿರತ್ತೆ. ಒಂದು ಲಕ್ಷದ ಐವತ್ತು ಸಾವಿರ ತನಕ ಸ್ಯಾಲ್ರಿ ಆಗಿರತ್ತೆ. ನೀವು ಯಾವ ರೀತಿ ಕೆಲಸ ಮಾಡ್ತೀರಾ ಅದರ ಮೇಲೆ ನಿಮಗೆ ಡಿಫ್ರೆಂಟ್ ಆಗಿ ಸ್ಯಾಲ್ರಿ ಕೊಡ್ತಾರೆ. ಎಂಟನೇ ಪಾಸ್ ಆದಂಥ ವಿದ್ಯಾರ್ಥಿಯಿಂದ ಸ್ನಾತಕೋತ್ತರ ಪದವಿ ಪಾಸ್ ಆಗಿದ್ದಾರಲ್ಲ, ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸಬಹುದು, ಮಹಿಳೆಯರು ಮತ್ತು ಪುರುಷರು. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾನೆ ಎ ಟು ಜೆಡ್ ವರೆಗೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಹೇಗೆ ಅಪ್ಲೈ ಮಾಡಬೇಕು, ಡಾಕ್ಯುಮೆಂಟ್ಸ್ ಏನು, ರೂಲ್ಸ್ ಏನೇನು ಕೊಟ್ಟಿದ್ದಾರೆ, ಏಜ್ ಲಿಮಿಟು, ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದು ತಿಳಿಸ್ಕೊಡ್ತೇವೆ. ನೋಡಿ, ಇಲ್ಲಿ ಖಾಲಿರುವಂಥ ಪೋಸ್ಟ್ ಹೆಸರು ಮೊದಲನೇದಾಗಿ ಜೂನಿಯರ್ ಹುದ್ದೆಗೆ ಅರ್ಜಿಯನ್ನ ಕರೆದಿರ್ತಾರೆ. ಈ ಒಂದು ಜೂನಿಯರ್ ಫ್ಯಾಕಲ್ಟಿ ಹುದ್ದೆಗೆ ಅರ್ಜಿಯನ್ನ ಕರೆದಿರುವಂಥದ್ದು ಇದು ಮೊದಲನೇ ಪೋಸ್ಟ್ ಆಗಿರತ್ತೆ. ಇವುಗಳಿಗೆ ಸಂಬಂಧಪಟ್ಟಂತೆ ಎಜುಕೇಶನ್ ಏನಾಗಿರಬೇಕು ಒಂದೊಂದಾಗಿ ತಿಳಿಸ್ಕೊಡ್ತಾನೆ ಹೋಗ್ತೇನೆ ನೋಡಿ. ಈ ಒಂದು ಜೂನಿಯರ್ ಪೋಸ್ಟ್ಗಳಿಗೆ ಇದು ಏಜ್ ಲಿಮಿಟ್ ಕೊಟ್ಟಿದ್ದಾರೆ, ಮೂವತ್ತೈದು ವರ್ಷ ಕೊಟ್ಟಿದ್ದಾರೆ. ಎಜುಕೇಶನ್ ಮಾಸ್ಟರ್ ಡಿಗ್ರಿ ಪಾಸ್ ಆಗಿರಬೇಕು. ಅದ ನಂತರ ನಿಮ್ಮ ಒಂದು ಕೆಲವು ಡ್ಯೂರೇ ಡ್ಯೂರೇಷನ್ ಕೊಟ್ಟಿದ್ದಾರೆ, ಆಫ್ಟರ್ ಗ್ರಾಜುಯೇಟ್ ಆಗ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ಇದು ಕೊಟ್ಟಿದ್ದಾರೆ. ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ಐವತ್ತೈದು ಪರ್ಸೆಂಟೇಜ್ ಆಗಿರಬೇಕು, ಇಷ್ಟಾದರೆ ಮುಗಿಯುತ್ತು. ಅದ ನಂತರ ನಿಮ್ಮೊಂದು ವರ್ಕಿಂಗ್ ಪ್ಲೇಸು, ಅದ ನಂತರ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಇದಕ್ಕೆ ನಿಮ್ಮೊಂದು ಅಕಾಡೆಮಿ, ಅದ ನಂತರ ಮೂರು ವರ್ಷದ ತನಕ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಇದು ಮೊದಲನೇದಾಗಿ. ಎಂಟನೇತೆ ಪಾಸ್ ಆದಂಥ ವಿದ್ಯಾರ್ಥಿಗೆ ಯಾವುದೇ ಎಕ್ಸ್ಪೀರಿಯನ್ಸ್ ಕೇಳಿಲ್ಲ, ಇದೊಂದು ಅರ್ಥ ಮಾಡ್ಕೊಳ್ಳಿ. ಮತ್ತು ಹತ್ತನೇತೆ ಪಾಸ್ ಆದಂಥ ವಿದ್ಯಾರ್ಥಿ ಕೂಡ ಯಾವುದೇ ಎಕ್ಸ್ಪೀರಿಯನ್ಸ್ ಕೇಳಿಲ್ಲ. ಅದ ನಂತರ ಪ್ರಾಧ್ಯಾಪಕ ಪೋಸ್ಟಿಗೆ ಸಂಬಂಧಪಟ್ಟಂತೆ ಏನಾಗಿರಬೇಕು ತುಂಬ ಜನ ಕೇಳ್ಬೋದು. ಪ್ರಾಧ್ಯಾಪಕ ನೋಡಿ, ಜನರಲ್ದವ್ರಿಗೆ ನಲವತ್ತು ವರ್ಷ ಇರತ್ತ, ಒ ಬಿ ಸಿ ಅಭ್ಯರ್ಥಿಗೆ ಮುಂದ್ಗಡೆ ತಿಳಿಸ್ಕೊಡ್ತಾನೆ. ಇದಕ್ಕೂ ಕೂಡ ಮಾಸ್ಟರ್ ಡಿಗ್ರಿ ಪಾಸ್ ಆಗಿರಬೇಕು, ಮಾಸ್ಟರ್ ಡಿಗ್ರಿ ಪಾಸ್ ಆಗಿರಬೇಕು, ಐವತ್ತೈದು ಪರ್ಸೆಂಟೇಜ್ ಆಗಿರಬೇಕು. ಇಲ್ಲಿ ಎಸ್ ಸಿ ಎಸ್ ಟಿದವ್ರಿಗೆ ಸಂಬಂಧಪಟ್ಟಂತೆ ಐವತ್ತೈದು ಪರ್ಸೆಂಟೇಜು. ಅದ ನಂತರ ನೀವೇನಾದರೂ ಒ ಬಿ ಸಿ ಅಭ್ಯರ್ಥಿ ಆಗಿತ್ತಂದ್ರೆ ನಿಮಗೆ ಅರವತ್ತು ವರ್ಷ ಅರವತ್ತು ಸಾರಿ ಅರವತ್ತು ಪರ್ಸೆಂಟೇಜ್ ಕೇಳ್ತಾರೆ. ಇದನ್ನು ಸ್ವಲ್ಪ ಗಮನ ಇಡಬೇಕಾಗತ್ತೆ. ಅದ್ರ ಬಳಿಕ ಇಲ್ಲಿ ಎಕ್ಸ್ಪೀರಿಯನ್ಸ್ ನೋಡಿ ಸ್ನೇಹಿತರೆ, ಏಳು ವರ್ಷದ ತನಕ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಅರವತ್ತೈದು ಸಾವಿರ ತನಕ ನಿಮಗೆ ಸಂಬಳ ಇರತ್ತೆ. ಅದ ನಂತರ ನಿಮ್ಮ ಒಂದು ಸೀನಿಯರ್ ಗ್ರೇಡ್ ಟು, ಈ ಒಂದು ಸೀನಿಯರ್ ಗ್ರೇಡ್ ಟು ಪೋಸ್ಟಿಗೆ ಸಂಬಂಧಪಟ್ಟಂತೆ ಏನಾಗಿರಬೇಕು, ಹಿರಿಯ ಅಧ್ಯಾಪಕ ದರ್ಜೆ ಅಂತೇಳಿ. ಈ ಒಂದು ಹಿರಿಯ ಅಧ್ಯಾಪಕರು ದರ್ಜೆಗೆ ಸಂಬಂಧಪಟ್ಟಂತೆ ಇಲ್ಲಿ ಮಾಸ್ಟರ್ ಡಿಗ್ರಿ ಪಾಸ್ ಆಗಿರ್ಬೇಕಾಗತ್ತೆ. ಅದ ನಂತರ ನಿಮಗೆ ಹತ್ತು ವರ್ಷದ ತನಕ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಅದ್ರ ಬಳಿಕ ಇಲ್ಲಿ ಕೂಡ ಸೇಮು ಐವತ್ತೈದು ಅರವತ್ತು ಪರ್ಸೆಂಟೇಜ್ ಆಗಿರಬೇಕು. ಇಲ್ಲಿ ಎಂಬತ್ತು ಸಾವಿರ ತನಕ ನಿಮಗೆ ಸ್ಯಾಲ್ರಿ ಕೊಡ್ತಾರೆ, ಈ ಒಂದು ಎಂಬತ್ತು ಸಾವಿರ. ಅದ್ರ ಬಳಿಕ ಹಿರಿಯ ಅಧ್ಯಾಪಕ ಗ್ರೇಡ್ ಒನ್ ಪೋಸ್ಟಿಗೆ ಸಂಬಂಧಪಟ್ಟಂತೆ ನೋಡ್ಬೇಕಂದ್ರೆ ಈ ಒಂದು ಹಿರಿಯ ಅಧ್ಯಾಪಕ ಗ್ರೇಡ್ ಒನ್ ಪೋಸ್ಟಿಗೆ ಎಷ್ಟಾಗಿರಬೇಕು? ಪಿ ಎಚ್ ಡಿ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಇದಕ್ಕೂ ಕೂಡ ಸೇಮು ಕೆಲವೊಂದು ರೂಲ್ಸ್ ಕೊಟ್ಟಿದ್ದಾರೆ, ಇದೇ ಒಂದು ವಿಷಯದಲ್ಲಿ ಪಾಸ್ ಆಗಿರ್ಬೇಕಂತೇಳಿ ಡಿಗ್ರಿ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು. ಇನ್ನು ಇದಕ್ಕೆ ಹದಿನೈದು ವರ್ಷದ ತನಕ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಒಂದು ಲಕ್ಷದ ಹತ್ತು ಸಾವಿರ ತನಕ ನಿಮಗೆ ಸ್ಯಾಲ್ರಿ ಇರತ್ತೆ. ಇನ್ನು ಎದಕ್ಕೆ ಎಂಟನೇತೆ ಯಾವುದಕ್ಕೆ ಪಾಸ್ ಆಗಿರ್ಬೇಕು ಅಂತ ತುಂಬ ಜನ ಕೇಳ್ಬೋದು. ಮುಂದ್ಗಡೆ ಇದೆ ಮುಂದ್ಗಡೆ ಇದೆ ಅದನ್ನು ಕೂಡ ತಿಳಿಸ್ಕೊಡ್ತಾನೆ. ಅದ ನಂತರ ಈ ಒಂದು ಮುಖ್ಯ ಅಧ್ಯಾಪಕ ಪೋಸ್ಟಿಗೆ ಸಂಬಂಧಪಟ್ಟಂತೆ ಒಂದು ಲಕ್ಷದ ಐವತ್ತು ಸಾವಿರ ತನಕ ಸ್ಯಾಲ್ರಿ ಇರತ್ತೆ. ಇದಕ್ಕೂ ಕೂಡ ಮಾಸ್ಟರ್ ಡಿಗ್ರಿ ಪಾಸ್ ಆಗಿರಬೇಕು. ಪದವಿ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿ, ಪಿ ಎಚ್ ಡಿ ಕಂಪ್ಲೀಟ್ ಮಾಡಿದವರು ಅರ್ಜಿ ಸಲ್ಲಿಸಿ. ಇಪ್ಪತ್ತು ವರ್ಷದ ತನಕ ನಿಮಗೆ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಇದು ಒಂದು ಕಡೆ ಆದರೆ, ಇನ್ನು ಅದೇ ರೀತಿಯಾಗಿ ಈ ಒಂದು ಜೂನಿಯರ್ ಲ್ಯಾಬ್ ಅಸಿಸ್ಟೆಂಟ್ ಪೋಸ್ಟಿಗೆ ಇಲ್ಲಿ ಬಂತು ನೋಡಿ, ಮಾಸ್ಟರ್ ಡಿಗ್ರಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಅಪ್ಲೈ ಮಾಡಬೇಕಾಗತ್ತೆ. ಇದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇದಕ್ಕೆ ನಲವತ್ತೈದು ಸಾವಿರ ತನಕ ವೇತನ ಕೊಡ್ತಾರೆ, ನಲವತ್ತೈದು ಸಾವಿರ. ಅದರ ಬಳಿಕ ಇನ್ನೂ ಹಲವಾರು ಪೋಸ್ಟ್ ಇದ್ದಾವೆ. ಮಾಸ್ಟರ್ ಡಿಗ್ರಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಇರತ್ತೆ. ಇಲ್ಲಿ ನಿಮಗೆ ಎಂಟನೇ ಪಾಸ್ ಆದಂಥ ವಿದ್ಯಾರ್ಥಿ ತುಂಬ ಜನ ಕೇಳಬಹುದು. ಇಲ್ಲಿ ಇನ್ನೂ ಹಲವಾರು ಪೋಸ್ಟ್ ಇರೋ ಇರೋದ್ರಿಂದ ಪಿ ಎಚ್ ಡಿ ಕಂಪ್ಲೀಟ್ ಮಾಡಿದವರು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಜೂನಿಯರ್ ಅಧ್ಯಾಪಕ ಹುದ್ದೆಗಳು, ಅದ ನಂತರ ಪ್ರಾಧ್ಯಾಪಕ ಹುದ್ದೆಗಳು, ಸಹಾಯಕ ಹುದ್ದೆಗಳು. ಅದೇ ರೀತಿಯಾಗಿ ಇಲ್ಲಿ ಬಂತು ನೋಡಿ, ಪಿ ಎಚ್ ಡಿ ಕಂಪ್ಲೀಟ್ ಮಾಡಿದವರು. ರಿಪೀಟ್ ರಿಪೀಟ್ ಆಗಿ ಬರ್ತಿದ್ದ ಒಂದು ನಿಮಿಷ ನೋಡಿ. ಇಲ್ಲಿ ಬಂತು ನೋಡಿ ಸ್ನೇಹಿತರೆ, ಹತ್ತನೇ ಪಾಸ್ ಆದಂಥ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಒಂದು ಸಾರಿ ನಮ್ಮ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುವಂತ ಕ್ಲಿಕ್ ಮಾಡ್ಕೊಂಡು ಈ ಒಂದು ಅಧಿಸೂಚನೆ ಡೌನ್ಲೋಡ್ ಮಾಡ್ಕೊಳ್ಳಿ, ಹೆಲ್ಪ್ ಆಗತ್ತೆ, ತುಂಬ ಅಂದ್ರೆ ತುಂಬ ಹೆಲ್ಪ್ ಆಗತ್ತೆ. ಇಲ್ಲಿ ಬರೇ ಪ್ರಾಧ್ಯಾಪಕ ಹುದ್ದೆಗಳು, ಹಿರಿಯ ಅಧ್ಯಾಪಕ ಹುದ್ದೆಗಳು, ಅದ ನಂತರ ಜೂನಿಯರ್ ಲ್ಯಾಬ್ ಅಸಿಸ್ಟೆಂಟ್ ಹುದ್ದೆಗೆ ಅರ್ಜಿ ಕರೆದಿರ್ತಾರೆ. ಸ್ವಲ್ಪ ಎಜುಕೇಶನ್ ಬೇರೆ ಆಗಿರತ್ತೆ ಮತ್ತು ಸಂಬಳ ಬೇರೆ ಆಗಿರತ್ತೆ. ಈಗ ಹತ್ತನೇತೆ ಪಾಸ್ ಆದಂಥ ವಿದ್ಯಾರ್ಥಿಗೆ ನೋಡಿ, ಇಲ್ಲಿ ಎಂಟನೇತೆ ಪಾಸ್ ಆದಂಥ ವಿದ್ಯಾರ್ಥಿಗಳಿಗೆ, ಅದ ನಂತರ ಹತ್ತನೇತೆ ಪಾಸ್ ಆದಂಥ ವಿದ್ಯಾರ್ಥಿಗಳಿಗೆ ಜೂನಿಯರ್ ಲ್ಯಾಬ್ ಅಸಿಸ್ಟೆಂಟ್ ಅಂತೇಳಿ ಇದಕ್ಕೆ ನೀವು ಅರ್ಜಿ ಸಲ್ಲಿಸಬೇಕಾಗತ್ತೆ. ಎಲ್ಲರಿಗೂ ಪೋಸ್ಟ್ ಖಾಲಿ ಇರತ್ತೆ. O B C, S C, S T ಇದೆಲ್ಲ ಖಾಲಿ ಇರತ್ತೆ. ಅಪ್ಲೈ ಮಾಡಿ. ಎಂಟನೇತೆ ಕಂಪ್ಲೀಟ್ ಮಾಡೋದ್ರಿಂದ ಹತ್ತನೇತೆ ಪಾಸ್ ಆದಂಥ ವಿದ್ಯಾರ್ಥಿಗಳಿಗೆ ಇದಕ್ಕೆ ಯಾವುದೇ ರೀತಿಯ ನಿಮಗೆ ಎಕ್ಸ್ಪೀರಿಯನ್ಸ್ ಕೇಳಿಲ್ಲ ನೋಡಿ, ಎಕ್ಸ್ಪೀರಿಯನ್ಸ್ ಅಂದರೂ ಕೇಳಿಲ್ಲ, ಸ್ವಲ್ಪ ಅನುಭವ ಬೇಕಾಗತ್ತೆ. ಸ್ಥಳೀಯ ಭಾಷೆ ಸ್ವಲ್ಪ ಓದಾಕ್ ಬರಬೇಕು, ಬರೆಯಕ್ಕೆ ಬರಬೇಕು. ಈ ರೀತಿಯಾಗಿ ಇಪ್ಪತ್ತೆರಡು ಸಾವಿರ ತನಕ ವೇತನ ಕೊಡ್ತಾರೆ. ಇದು ಎಂಟನೇತೆ ಪಾಸ್ ಆದವ್ರಿಗೆ, ಅದ ನಂತರ ಹತ್ತನೇತೆ ಪಾಸ್ ಆದವ್ರಿಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಇನ್ನೊಂದು ಪೋಸ್ಟ್ ಇದೆ ಲ್ಯಾಬ್ ಅಸಿಸ್ಟೆಂಟ್ ಅಂತ ಹೇಳಿ. ಅಸಿಸ್ಟೆಂಟ್ ಬೇರೆ, ಲ್ಯಾಬ್ ಅಸಿಸ್ಟೆಂಟ್ ಬೇರೆ. ಇಲ್ಲಿ ನೋಡಿ, ಎಂಟನೇತೆ ಪಾಸ್ ಆದವ್ರಿಗೆ, ಹತ್ತನೇತೆ ಪಾಸ್ ಆದವ್ರಿಗೆ ಇದಕ್ಕೆ ಐದು ವರ್ಷ ತನಕ ಕೇಳಿದ್ದಾರೆ ಎಕ್ಸ್ಪೀರಿಯನ್ಸ್. ಇಪ್ಪತ್ತೈದು ಸಾವಿರ ತನಕ ಸ್ಯಾಲ್ರಿ ಇರತ್ತೆ. ಮತ್ತು ಇಲ್ಲಿ ವಯೋಮಿತಿ ಹದಿನೆಂಟು ವರ್ಷದಿಂದ, ಎಲ್ಲ ಟೋಟಲ್ ಹೇಳ್ತಾ ಇರೋದು ಹದಿನೆಂಟು ವರ್ಷದಿಂದ ಐವತ್ತೈದು ವರ್ಷದ ತನಕ ಕೊಟ್ಟಿದ್ದಾರೆ. ಅದನ್ನು ಸ್ವಲ್ಪ ಗಮನ ಕೊಡಿ. ಅದ್ರ ಬಳಿಕ ಇಲ್ಲಿ ಬ್ಯಾಚುಲರ್ ಬಿ ಎ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಜೂನಿಯರ್ ಅಧ್ಯಾಪಕ ಪೋಸ್ಟ್ ಖಾಲಿ ಇರತ್ತೆ. ಈ ಒಂದು ಜೂನಿಯರ್ ಅಧ್ಯಾಪಕ ಪೋಸ್ಟಿಗೆ ಅಪ್ಲೈ ಮಾಡಿ.
ಇದಕ್ಕೆ ಬ್ಯಾಚುಲರ್ ಡಿಗ್ರಿ ಪಾಸ್ ಆಗಿರಬೇಕು. ಅಂದರೆ ನೀವೇನಾದರೂ ಬಿ ಎ ಮಾಡಿದಂಥ ವಿದ್ಯಾರ್ಥಿ ಆಗ್ಬೋದು ಅಥವಾ ಬಿ ಕಾಮ್ ಮಾಡಿದಂಥ ವಿದ್ಯಾರ್ಥಿ ಆಗ್ಬೋದು. ಈ ರೀತಿಯಾಗಿ ಬ್ಯಾಚುಲರು, ಮಾಸ್ಟರ್ ಡಿಗ್ರಿ ಇದೆಲ್ಲ ಪಾಸ್ ಆಗಿರಬೇಕು. ನಿಮಗೆ ಮೂರು ವರ್ಷ ತನಕ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ನಲವತ್ತೈದು ಸಾವಿರ ತನಕ ಸ್ಯಾಲ್ರಿ ಇರತ್ತೆ. ಅದ್ರ ಬಳಿಕ ಇನ್ನೂ ಇದ್ದಾವೆ ಅಧ್ಯಾಪಕ ಪೋಸ್ಟ್ ಇರತ್ತೆ ನೋಡಿ. ಇದು ಕೂಡ ಇದಕ್ಕೂ ಬ್ಯಾಚುಲರ್ ಡಿಗ್ರಿ ಸೇಮ್ ಆಗಿರತ್ತೆ, ಸ್ವಲ್ಪ ಇಲ್ಲಿ ಚೇಂಜ್ ಕೊಟ್ಟಿರ್ತಾರೆ ಅಷ್ಟೇ. ಅರವತ್ತೈದು ಸಾವಿರ ತನಕ ವೇತನ ಆಗಿರತ್ತೆ. ಅದ್ರ ಬಳಿಕ ಇಲ್ಲಿ ಇನ್ನೂ ಪೋಸ್ಟ್ ಇದ್ದಾವೆ ನೋಡಿ ಸ್ನೇಹಿತರೆ. ನಿಮಗೋಸ್ಕರ ಅಂತ ತಿಳಿಸ್ಕೊಡ್ತಾ ಇರೋದು. ಬ್ಯಾಚುಲರ್ ಡಿಗ್ರಿ ಇದೆಲ್ಲ ಸೇಮ್ ಆಗಿರತ್ತೆ, ಅದೇ ಒಂದು ಕಾರಣಕ್ಕೆ ಸ್ಕಿಪ್ ಮಾಡ್ತಾ ಇರೋದು. ಇಲ್ಲಿ ಡಿಪ್ಲೊಮಾ ಪಾಸ್ ಆದಂಥ ವಿದ್ಯಾರ್ಥಿ ಕೂಡ ಅಪ್ಲೈ ಮಾಡ್ಬೋದು ನೋಡಿ. ಡಿಪ್ಲೊಮಾ ಪಾಸ್ ಆದಂಥ ವಿದ್ಯಾರ್ಥಿಗಳು ಯಾರ ಡಿಪ್ಲೊಮಾ ಪಾಸ್ ಆಗಿದ್ದಾರಾ, ಅದರ ನಂತರ ಬಿ ಎಸ್ ಸಿ ಕಂಪ್ಲೀಟ್ ಮಾಡಿದಾರಾ, ಅದೇ ರೀತಿಯಾಗಿ ಬಿ ಟೆಕ್ ಕಂಪ್ಲೀಟ್ ಮಾಡಿದಾರಾ, ಅದರ ಬಳಿಕ ಪದವಿ ಎಮ್ ಎಸ್ ಸಿ ಪಾಸ್ ಆಗಿದ್ದಾರಾ ಮತ್ತು ಎಮ್ ಬಿ ಎ ಕಂಪ್ಲೀಟ್ ಮಾಡಿದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸ್ಬೋದು ನೋಡಿ. ಎಮ್ ಬಿ ಎ ಯಾರ್ಯಾರು ಮುಗಿಸಿದಾರಲ್ಲ ನೀವು ಅಪ್ಲೈ ಮಾಡಿ. ಅದರ ಬಳಿಕ P H D M P L complete ಮಾಡಿದಂಥ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ಬೋದು. ಚೀಫ್ ಅಧ್ಯಾಪಕ ಪೋಸ್ಟ್ ಖಾಲಿ ಇರತ್ತೆ, ನೋಡ್ಕೋಬೋದು. ಇದೆಲ್ಲ ಇಲ್ಲಿ ನೋಡಿ ಬಿ ಟೆಕ್ ಬತ್ತೀಗ ಇನ್ನೂ ಹಲವಾರು ಪೋಸ್ಟ್ ಇದಾವೆ. ಇದ್ರ ಬಗ್ಗೆ ತುಂಬಾ ಟೈಮ್ ಆಗತ್ತೆ ಹೇಳ್ಕೋತ ಕೂತ್ರೆ. ಎಲ್ಲ ಸೇಮ್ ಆಗಿರತ್ತೆ, ಎಜುಕೇಶನ್ ಬೇರೆ ಮತ್ತು ಸಂಬಳ ಬೇರೆ ಆಗಿರತ್ತೆ. ಎಕ್ಸ್ಪೀರಿಯನ್ಸ್ ಅಂದ್ರೂ ಆಗಿರಬೇಕು. ಕೆಲವೊಂದು ಪೋಸ್ಟಿಗೆ ಎಕ್ಸ್ಪೀರಿಯನ್ಸ್ ಕೇಳಿಲ್ಲ. ಇದು ಒಂದು ಕಡೆ ಆದ್ರೆ ಇನ್ನು ಅರ್ಜಿ ಸಲ್ಲಿಸುವಂಥ ವಿದ್ಯಾರ್ಥಿಗಳು ಕೇಳಬಹುದು, ಸರ್ ಇದಕ್ಕೆ ಸಂಬಂಧಪಟ್ಟಂತೆ ಎಷ್ಟೇ ರೂಲ್ಸ್ ಅಥವಾ ಇನ್ನೂ ಇದಾವಂತ ಕೇಳಬಹುದು. ನೋಡಿ ಸ್ನೇಹಿತರೆ, ಇಲ್ಲಿ ಅರ್ಜಿ ಸಲ್ಲಿಸುವಂಥ ಅಭ್ಯರ್ಥಿಗೆ ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ. ಈಗಾಗಲೇ ಅರ್ಜಿಗಳು ಪ್ರಾರಂಭ ಆಗಿರತ್ತೆ. ಯಾವಾಗಿನಿಂದ ಅಂದ್ರೆ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಅರ್ಜಿ ಪ್ರಾರಂಭ ಆಗಿರತ್ತೆ. ಮತ್ತು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ, ಈ ಒಂದು ಕೊನೆಯ ದಿನಾಂಕ ನೋಡಿ, ಕೊನೆಯ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಈ ಒಂದು ದಿನಾಂಕ ಒಳಗಾಗಿ ನೀವು ಅರ್ಜಿ ಸಲ್ಲಿಸಬೇಕಾಗತ್ತೆ. ಅರ್ಜಿ ಪ್ರಾರಂಭ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತೈದು ಎರಡು ಸಾವಿರದ ಇಪ್ಪತ್ತೈದರ ತನಕ ಅವಕಾಶ ಇರತ್ತೆ. ಇದು ಅಖಿಲ ಭಾರತದಲ್ಲಿ ಕೆಲಸ ಇರತ್ತೆ, ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಅದ ನಂತರ ಇದಕ್ಕೆ ಅರ್ಜಿ ಶುಲ್ಕ ಅಂತ ಯಾವುದೇ ಕೇಳಿಲ್ಲ, ಉಚಿತವಾಗಿ ಅಪ್ಲೈ ಮಾಡ್ಬೋದು. ಎಕ್ಸ್ಪೀರಿಯನ್ಸ್ ಹೇಳೋದ್ರಿಂದ ಉಚಿತವಾಗಿ. ಮತ್ತು ಇನ್ನೊಂದು ಪರೀಕ್ಷೆ ಕೂಡ ಇರೋದಿಲ್ಲ, ಇದೊಂದು ಖುಷಿಯ ವಿಚಾರ. ಎಕ್ಸ್ಪೀರಿಯನ್ಸ್ ಮೇಲೆ ಆಯ್ಕೆ ಮಾಡ್ತಾರೆ. ಇದು ಆಗಲೇ ತಿಳಿಸ್ಕೊಟ್ಟಿರುವಂತೆ ನಮ್ಮ ಒಂದು ಪಾದರಕ್ಷೆ ವಿನ್ಯಾಸ ಮತ್ತು ಅಭಿವೃದ್ಧಿ ಸಂಸ್ಥೆಯಲ್ಲಿ ಅರ್ಜಿ ಕರೆದಿದ್ದಾರೆ. ಟೋಟಲ್ ಆಗಿ ಹದಿನಾಲ್ಕು ಪೋಸ್ಟ್ ಖಾಲಿ ಇರತ್ತೆ. ಹದಿನಾಲ್ಕು ಪೋಸ್ಟು ಹದಿನೈದಕ್ಕಿಂತ ಜಾಸ್ತಿ ಪೋಸ್ಟ್ ಕೂಡ ಖಾಲಿ ಇರತ್ತೆ ವಿವಿಧ ರೀತಿಯಲ್ಲಿ. ಇದರ ಬಗ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ ವಿದ್ಯಾರ್ಥಿಗಳಿಗೆ. ಇದಕ್ಕೆ ಅಖಿಲ ಕರ್ನಾಟಕ ರಾಜ್ಯದ ಅಪ್ಲೈ ಮಾಡಿ. ಮತ್ತು ಇದು ಚೆನ್ನೈನಲ್ಲಿ ಕೂಡ ಕೆಲಸ ಇರತ್ತೆ, ಬೆಂಗಳೂರಿನಲ್ಲಿ ಕೆಲಸ ಇರತ್ತೆ, ಬೆಂಗಳೂರು ಬಿಟ್ಟು ಮುಂಬೈದಲ್ಲಿ ಕೆಲಸ ಇರತ್ತೆ. ಅದ ನಂತರ ನಿಮ್ಮೊಂದು ವಿದ್ಯಾರ್ಹತೆ ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಡಿಪ್ಲೊಮಾ ಪಾಸ್ ಆದವರು, I T I complete ಮಾಡಿದವರು ಅಪ್ಲೈ ಮಾಡಿ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ ಅಥವಾ ಟೆಲಿಗ್ರಾಮ್ ಗ್ರೂಪ್ದಲ್ಲಿ ಮೆಸೇಜ್ ಮಾಡಿ.